ನಗರ ಪ್ರದೇಶದ 31 ವಾರ್ಡ್ಗಳಿಗೆ ದಿನದ 24 ಗಂಟೆಗಳ ಕಾಲ ಕುಡಿಯುವ ನೀರು ಪೂರೈಕೆ ಯೋಜನೆಗೆ ರಾಜ್ಯ ಸರ್ಕಾರ 65 ಕೋಟಿ ರೂಪಾಯಿ ಮಂಜೂರಿ ಮಾಡಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಅವರು ಗುರುವಾರ ನಗರದ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಳೆಯದಾದ ಪೈಪ್ಲೈನ್ನಿಂದ 30% ನೀರು ಸೋರಿಕೆಯಾಗುತ್ತಿದೆ. ಇದರಿಂದ 24 ಗಂಟೆ ನೀರು ಪೂರೈಕೆಯು ಕಷ್ಟದಾಯಕವಾಗಿದೆ. ಇದರ ಕುರಿತು ಅಧಿಕಾರಿಗಳ ಬಳಿ ಮಾಹಿತಿ ಪಡೆದು ಸರ್ಕಾರದ ಮೇಲೆ ಒತ್ತಡ ತಂದ ಪರಿಣಾಮ ಹೊಸ ಪೈಪ್ಲೈನ್ ಮತ್ತು ಓವರ್ ಹೆಡ್ ಟ್ಯಾಂಕ್ಗಳ ನಿರ್ಮಾಣಕ್ಕೆ 65 ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಿದೆ. ಟೆಂಡರ್ ನಡೆದು ಕಾಮಗಾರಿಗೆ ಚಾಲನೆ ನೀಡಲಾಗುತ್ತದೆ ಎಂದರು. ನಗರ ಪ್ರದೇಶದಲ್ಲಿ 14 ವಿಭಾಗ ಮಾಡಿ 192 ಕಿಲೋಮೀಟರ್ ಮುಖ್ಯ ಪೈಪ್ಲೈನ್ ಮಾಡಲಾಗುತ್ತದೆ. ಈಗಿರುವ ಓವರ್ ಹೆಡ್ ಟ್ಯಾಂಕ್ಗಳು ವ್ಯವಸ್ಥಿತವಾಗಿದ್ದರೂ ಉಪಯೋಗಕ್ಕೆ ಬರುತ್ತಿಲ್ಲ. ಅವುಗಳನ್ನು ಉಪಯೋಗಿಸಿಕೊಂಡು ಅಗತ್ಯವಿರುವ ಕಡೆಗಳಲ್ಲಿ ಹೊಸ ಟ್ಯಾಂಕ್ ನಿರ್ಮಿಸಲಾಗುತ್ತದೆ. 21 ವಾರ್ಡ್ಗಳಿಗೂ ಸಮರ್ಪಕ ನೀರು ಪೂರೈಕೆಯು ಈ ಯೋಜನೆಯ ಉದ್ದೇಶವಾಗಿದೆ ಎಂದರು.
ಅದು ಇರ್ಬೋದು, ಮುಂದೆ ಹಾಕುವಂಥದ್ದು ಇರ್ಬೋದು. ಹಿಂದಿನ PUC ಪೈಪೆಲ್ಲ ತೆಗೆದು ಈ ಹೊಸ ಪೈಪನ್ನು ಹಾಕುವಂಥದ್ದು. ಆದ್ರೆ ತಾವೇನು ಹೇಳ್ತಾ ಇದ್ರಿ, ಏನೇ ಮಾಡಿದರೂ ಕೂಡ ಅಧಿಕಾರಿಗಳು ಯಾರೇ ಚೇಂಜ್ ಆದರೂ ಕೂಡ ಅಲ್ಲಿ ಎಲ್ಲಿ ಪೈಪ್ಲೈನ್ ಹೋಗಿದ್ವು, ಎಲ್ಲೆಲ್ಲಿ ಏನೇನು ಪಾಯಿಂಟ್ ಇದೆಯೋ ಅದು ಸರಿಯಾದ ಒಂದು ವಾರ್ಡ್ ವೈಸ್ ಅದು ಮ್ಯಾಪನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
DPR ಮಾಡಿದಾರೆ ಸರ್, ಮಾಡಿದಾರೆ.
DPR ಮಾಡಿದಾರಲ್ಲ, ವಾರ್ಡ್ ವೈಸು ಅದು ಮ್ಯಾಪನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಇದು ಈ ಪ್ಲ್ಯಾನ್ ಇದು ಮಾಡಬೇಕಾದ್ರೆ DPR ಮಾಡಿದ್ದಾರೆ. ಕಂಪ್ಲೀಟ್ ನಮ್ಮ ಈ ನರ ವ್ಯವಸ್ಥೆ ಅಂತಾರೆ ನಾವೇನು ಇದು DPRನಲ್ಲಿ ಕಂಪ್ಲೀಟ್ ಮ್ಯಾಪಿಂಗ್ ಮಾಡಿ ನೀವೇನು ಗುರುವರು ಹೇಳಿದ್ರಲ್ಲ ಈಗ ಅದು ಕಂಪ್ಲೀಟ್ ಚಿತ್ರಣ ಮಾಡಿದ್ದಾರೆ.
ಪೈಪ್
ಸಂಪೂರ್ಣ ವ್ಯವಸ್ಥೆ, ಪೈಪ್ಲೈನ್ ವ್ಯವಸ್ಥೆ ಹಳೇದೇನಿತ್ತು ನೀವು ಹೇಳ್ದಂಗೆ ಹಳೇದು CI pipe ಇರ್ಬೋದು, DI pipe ಎಲ್ಲ ಅದನ್ನು ತೆಗಿತಾರೆ. ಅಂದರೆ ತೆಗಿತಾರೆ ಅಂದರೆ ಹೊರಗೆ ತೆಗಿತಾರೆ ಅಂತಲ್ಲ, ತೆಗೆದು
ನಾವು ಅಲ್ಲಿ ಕೂತ ಮೀಟಿಂಗಲ್ಲೇ ಹೇಳ್ಬಿಟ್ಟು ನಾವು ಇಲ್ಲ ಅದೇ ಪೈಪ್ಗೆ ಸ್ವಲ್ಪ ಸೇರಿಸ್ಬಿಡೋಣ, ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ. ಹಂಗಾರೆ ಬೇಡ, ಯೋಜನೆ ಬೇಡ ಅಂದ್ಬಿಟ್ಟು ನಾವು ಹಳೆ ಪೈಪಿಗೆ ಇದನ್ನು ತಗೊಂಡು ಸೇರಿಸೋದಾದರೆ ಮತ್ತೆ ಮಾಡಿ ಪತ್ರಿಕೆ ಮುಂದೆ
ಅದು ಹೇಳ್ತೀನಿ ಸರ್. ಅಲ್ಲ, ಅದು ವ್ಯವಸ್ಥೆ ಇದು DPR ಹೋದವಾಗ ಅಲ್ಲಿ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅರ್ಧ ಸರಿ ಇದ್ದಿದ್ದನ್ನು ನೀವು ಉಪಯೋಗಿಸ್ಕೊಳ್ಬೇಕು, ಅರ್ಧ ಅಷ್ಟೇ ಮಾಡಬೇಕು ಅನ್ನೋ ಬಂತು. ಅವಾಗ ಸಾಹೇಬರು ಅದಕ್ಕೆ ಹಠ ಹೊತ್ತಿ ಇಲ್ಲ ಆಗಲ್ಲ, ನನಗೆ ಕಂಪ್ಲೀಟ್ ವ್ಯವಸ್ಥೆ ಚೇಂಜ್ ಆಗ್ಬೇಕಂತ ಹೇಳಿ 3 ತಿಂಗಳಿಂದ ಅದನ್ನು ಹೋರಾಟ ಮಾಡಿ ಇದು ಮಾಡಿ ನಾವು ವಿಶೇಷವಾಗಿ ನಾವು ನಗರಸಭೆ ಸದಸ್ಯರಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೇವೆ.
ಅಲ್ವಾ?
ಯಾಕಂದ್ರೆ ಮತ್ತೆ ಅರ್ಧ ವ್ಯವಸ್ಥೆ ಮಾಡಿದಿದ್ರೆ ಮತ್ತೆ ಮುಂದೆ ಮುಂದೆ 10 ವರ್ಷಕ್ಕೆ 15 ವರ್ಷಕ್ಕೆ ಇದು ಹಾಳಾಗ್ತಿತ್ತು, ಅದು ಹಾಳಾಗಿ ಮತ್ತೆ ತೆಗೆಯೋ ಪರಿಸ್ಥಿತಿ ಬರ್ತಿತ್ತು. ಆ ಕಾರಣಕ್ಕಾಗಿ ಇಡೀ ನಗರ ವ್ಯವಸ್ಥೆ ಹೊಸ ಪೈಪ್ಲೈನ್ ವ್ಯವಸ್ಥೆ ಆಗ್ತದೆ ಅನ್ನೋದಕ್ಕೆ ಹರ್ಷ ವ್ಯಕ್ತಪಡಿಸ್ತೀವಿ ನಾವು.
ಅದೇ ರೀತಿ ಇವತ್ತು ಬರೀ
ಹೊಸ ತಂತ್ರಜ್ಞಾನದ ಮೂಲಕ ಈ ಯೋಜನೆಯನ್ನು ಜಾರಿಗೊಳಿಸಲಾಗುತ್ತದೆ. ಕಂಪ್ಯೂಟರ್ ಕಾರಣದಿಂದ ನಿರ್ವಹಣೆ ಮಾಡಲಾಗುತ್ತದೆ. ಇದರಿಂದ ಪೈಪ್ಲೈನ್ ದುರಸ್ತಿ ಸೇರಿದಂತೆ ಇನ್ನಿತರ ಮಾಹಿತಿ ಶೀಘ್ರದಲ್ಲಿ ಲಭ್ಯವಾಗುತ್ತದೆ. ಗುತ್ತಿಗೆ ಕಂಪನಿಯು 5 ವರ್ಷಗಳ ನಿರ್ವಹಣೆ ಮಾಡುವ ಜವಾಬ್ದಾರಿ ಹೊಂದಿದೆ ಎಂದರು. ನಗರ ಪ್ರದೇಶದಲ್ಲಿ 4000 ಚದರ್ ಅಡಿಯವರೆಗೆ ವಿಸ್ತೀರ್ಣ ಹೊಂದಿರುವ ನಿವೇಶನಗಳಲ್ಲಿನ ಕಟ್ಟಡ ನಿರ್ಮಾಣಕ್ಕೆ ಯೋಜನಾ ಪ್ರಾಧಿಕಾರದಿಂದ ತಾಂತ್ರಿಕ ಅಭಿಪ್ರಾಯ ಪಡೆಯುವುದನ್ನು ವಿನಾಯಿತಿ ನೀಡಿ ಆಯಾ ಸ್ಥಳೀಯಾಡಳಿತದಿಂದ ಪಡೆಯಲು ಅನುಮತಿ ನೀಡಲಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು. ರಸ್ತೆಯ ಕಾಮಗಾರಿ ಪೂರ್ಣಗೊಳಿಸಲು ಕ್ರಮ. ಅರ್ಧಂಬರ್ಧ ನಡೆದ ರಸ್ತೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಅನುದಾನ ನೀಡುವಂತೆ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಬಳಿ ವಿನಂತಿಸಲಾಗಿದೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮಾರಿಕಾಂಬ ದೇವಿಯ ಜಾತ್ರೆಯೊಳಗಡೆ ನಗರ ಪ್ರದೇಶದಲ್ಲಿ ಬಾಕಿ ಉಳಿದ ರಸ್ತೆ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ. ಜಾತ್ರೆಗೆ ಸರ್ಕಾರದಿಂದ ವಿಶೇಷ ಅನುದಾನ ಬಿಡುಗಡೆಗೆ ಪ್ರಯತ್ನಿಸುತ್ತೇನೆ ಎಂದರು. ಟ್ರಾಫಿಕ್ ಠಾಣೆ ಶೀಘ್ರ ಆರಂಭ. ಶಿರಸಿಗೆ ಸಂಚಾರಿ ಠಾಣೆ ಮಂಜೂರಿಯಾಗಿದ್ದು, ಆದರೆ ಠಾಣೆಯ ಕಟ್ಟಡ ಅಂತಿಮಗೊಳ್ಳದ ಕಾರಣ ಆರಂಭ ವಿಳಂಬವಾಗಿದೆ. ಸದ್ಯದಲ್ಲಿಯೇ ಜಾಗ ಅಂತಿಮಗೊಳಿಸಿ ಟ್ರಾಫಿಕ್ ಪೊಲೀಸ್ ಠಾಣೆ ಆರಂಭಿಸಲಾಗುತ್ತದೆ. ಇದರ ಕುರಿತು ಈಗಾಗಲೇ ಗೃಹ ಸಚಿವರ ಜೊತೆ ಚರ್ಚಿಸಿದ್ದೇನೆ ಎಂದರು. ಶಿರಸಿ ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗುತ್ತಿದ್ದು, ಇಲ್ಲಿಗೆ 2 ಅಗ್ನಿಶಾಮಕ ದಳದ ವಾಹನ ಅಗತ್ಯವಿದೆ. ಇನ್ನೊಂದು ವಾಹನ ನೀಡಲು ಮತ್ತು ಇನ್ನೂ ಹೆಚ್ಚಿನ ಅಗತ್ಯ ಸಲಕರಣೆಗಳನ್ನು ನೀಡಲು ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರ ಬಳಿ ವಿನಂತಿಸಲಾಗುತ್ತದೆ. ಅಲ್ಲದೆ ಇದರ ಕುರಿತು ವಿಶೇಷ ಪ್ರಯತ್ನ ನಡೆಸುತ್ತೇನೆ ಎಂದು ಶಾಸಕರು ಭರವಸೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ, ಖಾದರ್ ಅನ್ವಟಿ, ಪ್ರಮುಖರಾದ ಎಸ್ಕೆ ಭಾಗವತ್, ಶಿರಸಿ ಮಕ್ಕಿ, ದೀಪಕ್ ಹೆಗಡೆ ದೊಡ್ಡೂರು, ಗಣೇಶ್ ದಾವಣಗೆರೆ ಮುಂತಾದವರು ಇದ್ದರು. ಭೀಮಣ್ಣ ನಾಯ್ಕ್ ವಿರುದ್ಧ ಮಾತನಾಡುವವರಿಗೆ ಅಭಿವೃದ್ಧಿ ಮೂಲಕ ಉತ್ತರ ನೀಡುತ್ತೇನೆ. ನಾನು ಜನರ ಜೊತೆ ಇರುವವನು, ಇವರ ಸೇವೆಗೆ ಸದಾ ಸಿದ್ಧನಾಗಿರುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕೆಲಸ ಶೀಘ್ರ ಆರಂಭಿಸಲು ಅಧಿಕಾರಿಗಳಿಗೆ ಸೂಚಿಸಿದರೂ ಮೊಂಡುತನ ತೋರಿಸುತ್ತಿದ್ದಾರೆ. ಸಭೆ ನಡೆಸಿ ಸೂಚನೆ ನೀಡಿದರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಸಿಟ್ಟಾದ ಅವರು, ಜನವರಿ 3ರಂದು ಸಂಸದ ಅನಂತಕುಮಾರ್ ಹೆಗಡೆ ಅಧ್ಯಕ್ಷತೆಯಲ್ಲಿ ದಿಶಾ ಸಭೆ ನಡೆಯಲಿದೆ. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಮಸ್ಯೆ ಮತ್ತು ಎನ್ಎಚ್ ಹೈವೇ ಅಧಿಕಾರಿಗಳ ಬೇಜವಾಬ್ದಾರಿ ಕುರಿತು ಗಮನ ಸೆಳೆಯುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ತಿಳಿಸಿದರು.
ಪರ್ಮಿಷನ್ ತಗೊಳ್ಳುವಾಗ 4,500 ಸ್ಕ್ವೇರ್ ಫೂಟ್ ವ್ಯಾಪ್ತಿಯಲ್ಲಿ ನೀವು ಮನೆಗೆ ಕಟ್ಟಬೇಕಾಗಿದ್ದರೆ ಈಗೇನಿತ್ತು ಸ್ವಲ್ಪ ಸ್ವಲ್ಪ ನೀವು ಪ್ರಾಧಿಕಾರಕ್ಕೆ ಹೋಗ್ಬೇಕಾಯ್ತು. ಈ 4.5 ಸ್ಕ್ವೇರ್ ಫೂಟ್ ವ್ಯಾಪ್ತಿಯ ಒಳಗಡೆ ಇದ್ದಂಥ ಮನೆಗಳೇನಿದ್ದಾವೋ, ನವೀಕರಣ ಏನಿದೆಯೋ ಇದು ನಗರ, ಇದು ಪ್ರಾಧಿಕಾರಕ್ಕೆ ಹೋಗುವಂಥದ್ದಿಲ್ಲ. ಇಲ್ಲೇ ನಗರಸಭೆಯಲ್ಲೇ ಅಷ್ಟೇ ಆಗುತ್ತದೆ. 3 ಕಾಲು ಗುಂಟೆ ಅಂದರೆ ಅಷ್ಟು 4,000 ಸ್ಕ್ವೇರ್ ಅಷ್ಟೇ. ಅದು ಅಲ್ಲಿ ನಗರಸಭೆಯಲ್ಲಿ ಅದನ್ನು ಯಾವ ರೀತಿ ಬೇಕು ಪ್ಲ್ಯಾನ್ ಅಪ್ರೂವಲ್ ಮಾಡುವಂಥದ್ದು, ಪರ್ಮಿಷನ್ ಕೊಡುವಂಥದ್ದು ಎಲ್ಲವೂ ಕೂಡ ನಗರಸಭೆ ವ್ಯಾಪ್ತಿಯಲ್ಲೇ ಆಗ್ತಕ್ಕಂಥ ಒಂದು ಸರಳೀಕರಣನ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ. ಅದರ ಪೂರ್ತಿ ಮಾಹಿತಿಯನ್ನು ತಮಗೂ ಕೂಡ ಈ ಬಂದಿರತಕ್ಕಂಥ ಮಾಹಿತಿಯನ್ನು ಕೂಡ ಕೊಡುತ್ತೆ.
ಇಲ್ಲಿನ ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮದ ಅಂಗವಾಗಿ ಗಣಹವನ ಮತ್ತು ಮಹಾರುದ್ರ ಹವನ ಹಾಗೂ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಡಿಸೆಂಬರ್ 23 ಮತ್ತು 24ರಂದು ನಗರದ ಅಗಸೆ ಬಾಗಿಲಿನ ದೈವಜ್ಞ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸುವರ್ಣ ಕಲಾಕಾರರ ಸಂಘದ ಕಾರ್ಯಕಾರಿ ಸದಸ್ಯ ಸುಧಾಕರ್ ರಾಯ್ಕರ್ ತಿಳಿಸಿದರು. ಅವರು ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ಕಿ ದೈವಜ್ಞ ಬ್ರಾಹ್ಮಣ ಮಠದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾಜದ ಶ್ರೇಯೋಭಿವೃದ್ಧಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಗಣಹವನ ಮತ್ತು ಮಹಾರುದ್ರ ಹವನ ಹಮ್ಮಿಕೊಳ್ಳಲಾಗಿದೆ. ಸುವರ್ಣ ಮಹೋತ್ಸವ ಸಂಭ್ರಮದ ನಿಮಿತ್ತ ಡಿಸೆಂಬರ್ 22ರಂದು ಬೆಳಗ್ಗೆ ಗಣೇಶ ಪೂಜಾ, ಬ್ರಹ್ಮ ಕಚೋರ್ಪವಾಸ, ಕುಲದೇವತಾ, ಗ್ರಾಮದೇವತಾ, ಸ್ಥಾನದೇವತಾ, ಗುರು ಪ್ರಾರ್ಥನೆ, ಪುಣ್ಯ ಹವಾಚನ, ಮಾತೃಕಾ ಪೂಜೆ, ದೇವನಂದಿ, ದೀಕ್ಷಾಬಂಧ, ದಿಕ್ಷುದ್ಧಿ, ಪ್ರಧಾನ ಕಲಶ ಸ್ಥಾಪನೆ, ಗಣಹವನ, ರುದ್ರಪಾಠ ಆರಂಭಗೊಳ್ಳಲಿದೆ. ಡಿಸೆಂಬರ್ 23ರಂದು ಬೆಳಗ್ಗೆ ಸುಮುಖ ಪೂಜೆ, ಅಧಿವಾಸ ಪೂಜೆ, ರುದ್ರಪಾಠ, ಕುಂಡ ಸಂಸ್ಕಾರ, ಪೂರ್ವಕ ಅಗ್ನಿಜನನ, ನವಗ್ರಹ ಹೋಮ, ರುದ್ರ ಪಂಚಾಯತನ ಹೋಮ, ಬಲಿದಾನ ನಡೆಯಲಿದೆ. ಸಾಯಂಕಾಲ 5:30 ಗಂಟೆಗೆ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಯನ್ನು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಲಾಗುತ್ತದೆ. ರಾಜೋಪಚಾರ ಪೂಜೆ ನಂತರ ದೀಪೋತ್ಸವ ಜರುಗಲಿದೆ ಎಂದರು.
ಸಾವಿರ ಜನ ಬರುವ ನಿರೀಕ್ಷೆ ಇದೆ. ನಮ್ಮ ಜಿಲ್ಲೆಯ ಪ್ರತಿಯೊಂದು ತಾಲೂಕಿಂದ ನಮ್ಮ ಸರಾಫರು ಮತ್ತು ಸಮಾಜ ಬಾಂಧವರು, ಅಧ್ಯಕ್ಷರೆಲ್ಲ ಬರ್ತಾರೆ. ಅದಕ್ಕೆ ತಯಾರಿ ನಾವು ಈಗಾಗಲೇ ಪ್ರಾರಂಭ ಆಗಿದೆ. ಗುರುಗಳು 2 ದಿನ ಇಲ್ಲಿ ಸಾನ್ನಿಧ್ಯ ವಹಿಸ್ತಾರೆ. 23ಕ್ಕೆ ಇಲ್ಲಿ ಸಂಜೆ ಅವ್ರದ್ದು ಆಗಮನ ಆಗುತ್ತೆ. ಅವರಿಗೆ ನಾವು ಪೂರ್ಣಕುಂಭ ಸ್ವಾಗತ ಕೋರಿ ಅದೇ ದಿವಸ ಕಾರ್ಯಕ್ರಮ ಸ್ಟಾರ್ಟ್ ಇರುತ್ತೆ. ಆ ಮಧ್ಯೆ ಅವ್ರು ಬರ್ತಾರೆ. ದೀಪೋತ್ಸವ ಇದೆ ಸಂಜೆಗೆ. ಕರೆಕ್ಟ್ 24 ರವಿವಾರ ಬೆಳಗ್ಗೆ 10:30 ಗಂಟೆಗೆ ಕರೆಕ್ಟ್ ಸಮಯದಲ್ಲಿ ಪೂರ್ಣಾಹುತಿ ಮಾಡ್ತೇವೆ. ಪೂರ್ಣಾಹುತಿ ಆದ ನಂತರ 11 ಗಂಟೆಗೆ ಸಭಾ ಕಾರ್ಯಕ್ರಮ. ತಾವು ಸಭಾ ಕಾರ್ಯಕ್ರಮಕ್ಕೆ ಇವತ್ತು ಹೆಂಗೆ ಬಂದಿದ್ರಲ್ಲ, ಆ ಸಭಾ ಕಾರ್ಯಕ್ರಮ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡಿ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಈ ಏನು ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿವಿ. ಇದನ್ನು ತಾವು ಹೆಚ್ಚಿನ ಒಂದು ಪ್ರಚಾರ ಮಾಡಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ.
ಅತಿಥಿಯಾಗಿ ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕ ಭೀಮಣ್ಣ ನಾಯ್ಕ್, ಮಾಜಿ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ, ದೈವಜ್ಞ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ವೈಭವ್ ವರ್ಣೇಕರ್, ಜಿಲ್ಲಾ ದೈವಜ್ಞ ಜ್ಯುವೆಲರಿ ಅಧ್ಯಕ್ಷ ಸುರೇಶ್ ರಾಯ್ಕರ್, ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸಲಹೆಗಾರ ಚಂದ್ರಹಾಸ ಶೇಟ್, ಸುವರ್ಣ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಸಂತೋಷ್ ಶೇಟ್, ದೈವಜ್ಞ ಯುವಕ ಮಂಡಳಿ ಅಧ್ಯಕ್ಷ ನಾಗರಾಜ್ ಶೇಟ್ ಕೋಡಿಕೊಪ್ಪ, ದೈವಜ್ಞ ಮಹಿಳಾ ಮಂಡಳಿ ಅಧ್ಯಕ್ಷೆ ವಿನೋದ ಶೇಟ್ ಉಪಸ್ಥಿತರಿರುತ್ತಾರೆ ಎಂದರು. ಸಂಘವು 50 ಮಹತ್ತರ ವಸಂತಗಳನ್ನು ಪೂರೈಸುತ್ತಿರುವ ಸಂದರ್ಭದಲ್ಲಿ ಸುವರ್ಣ ಸೌರಭ ಸ್ಮರಣ ಸಂಚಿಕೆಯನ್ನು ಶ್ರೀಗಳು ಬಿಡುಗಡೆಗೊಳಿಸಲಿದ್ದಾರೆ. ದೈವಜ್ಞ ಬ್ರಾಹ್ಮಣ ಸರಫ್ ಹಾಗೂ ಆಭರಣ ತಯಾರಕರ ಸಂಘದ ಮಾಜಿ ಅಧ್ಯಕ್ಷ, ಸಮಾಜದ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ದಾನಿಗಳನ್ನು ಸನ್ಮಾನಿಸಲಾಗುವುದು. ಕಾರ್ಯಕ್ರಮದಲ್ಲಿ 2000 ಜನರು ಆಗಮಿಸುವ ನಿರೀಕ್ಷೆ ಇದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಮಂಜುನಾಥ್ ಶೇಟ್, ಉಪಾಧ್ಯಕ್ಷ ಪ್ರಕಾಶ್ ರಾಯ್ಕರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರೇವಣ್ಕರ್, ಸಹ ಕಾರ್ಯದರ್ಶಿ ವಿನೋದ್ ಬನ್ವಾಸಿ, ಅಣ್ಣಪ್ಪ ರಾಯ್ಕರ್ ಮುಂತಾದವರು ಇದ್ದರು.